ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂವತ್ತೇಳನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸಬ್ಜೆಕ್ಟ್ ಅಂದರೆ ಏನು ಹಾಗೂ ಆಬ್ಜೆಕ್ಟ್ ಅಂದರೆ ಏನು ಹಾಗೂ ಇವುಗಳನ್ನು ಗುರುತಿಸುವುದು ಹೇಗೆ ಅನ್ನೋದನ್ನು ಕಲಿಯೋಣ, ಆಯಿತಾ? ಸಬ್ಜೆಕ್ಟ್ನ ಬಗ್ಗೆ ನಾನು ನಿಮಗೆ ಮುಂಚೆನೇ ಹೇಳಿ ಆಗಿದೆ. ಸಬ್ಜೆಕ್ಟನ್ನು ಗುರುತಿಸಲಿಕ್ಕೆ ಕೂಡ ನಿಮಗೆ ಗೊತ್ತಿದೆ ಅಲ್ವಾ? ಈ ವಿಡಿಯೋಲಿ ನಾವು ಆಬ್ಜೆಕ್ಟ್ನ ಬಗ್ಗೆ ಕಲಿಬೇಕಾದ್ದರಿಂದ ಸಬ್ಜೆಕ್ಟ್ನ ಬಗ್ಗೆ ಸ್ವಲ್ಪ ಮಾತನಾಡ್ತೇನೆ, ಅರ್ಥ ಆಯ್ತಾ? ಸರಿ, ಒಂದು ವಾಕ್ಯದಲ್ಲಿ ಕ್ರಿಯೆಯನ್ನು ಮಾಡುವವರು ಸಬ್ಜೆಕ್ಟ್. ಒಂದು ವಾಕ್ಯ ಇರ್ತದೆ, ಆ ವಾಕ್ಯದಲ್ಲಿ ಕ್ರಿಯೆಯನ್ನು ಮಾಡುವವರು ಸಬ್ಜೆಕ್ಟ್, ಆಯ್ತಾ? ಈ ಸಬ್ಜೆಕ್ಟ್ ಮಾಡಿದಂತಹ ಕ್ರಿಯೆಯನ್ನು ಸ್ವೀಕರಿಸುವವರು ಆಬ್ಜೆಕ್ಟ್. ಅರ್ಥ ಮಾಡ್ಕೊಳ್ಳಿ, ಒಂದು ವಾಕ್ಯ ಇರ್ತದೆ, ಆ ವಾಕ್ಯದಲ್ಲಿ ಕ್ರಿಯೆಯನ್ನು ಮಾಡುವವರು ಸಬ್ಜೆಕ್ಟ್, ಆ ಕ್ರಿಯೆಯನ್ನು ಸ್ವೀಕರಿಸುವವರು ಆಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ, ಇದನ್ನು ನಾನು ನಿಮಗೆ ಹಲವಾರು ಉದಾಹರಣೆಗಳನ್ನು ಕೊಟ್ಟು ಹೇಳಿಕೊಡ್ತೇನೆ, ಸರಿನಾ? ಮೊದಲ ವಾಕ್ಯ ಜೇಸನ್ ವರ್ಕ್ಸ್ ಅಂತ ಇದೆ. ಈ ಇಂಗ್ಲಿಷ್ ವಾಕ್ಯವನ್ನು ರಚಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾಕಂದರೆ ಇದನ್ನು ನಾನು ನಿಮಗೆ ಇನ್ನೂ ಹೇಳ್ಕೊಡ್ಲಿಲ್ಲ, ಮುಂದೆ ಹೇಳ್ಕೊಡ್ತೇನೆ. ಈಗ ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಆಯಿತಾ? ಜೇಸನ್ ವರ್ಕ್ಸ್ ಅಂದರೆ ಜೇಸನ್ ಕೆಲಸ ಮಾಡುತ್ತಾನೆ ಅಂತ ಹೇಳಿ. ಈ ವಾಕ್ಯದಲ್ಲಿರುವ ಕ್ರಿಯೆ ಯಾವುದು? ಕೆಲಸ ಮಾಡುವಂಥದ್ದು ಅಲ್ವಾ? ಈ ಕೆಲಸ ಮಾಡುವಂತಹ ಕ್ರಿಯೆ ಯಾರು ಮಾಡ್ತಾ ಇದ್ದಾರೆ? ಜೇಸನ್. ಕೆಲಸ ಮಾಡೋದು ಯಾರು? ಜೇಸನ್ ಅಲ್ವಾ? ಹಾಗಾಗಿ ಈ ವಾಕ್ಯದಲ್ಲಿ ಜೇಸನ್ ಅನ್ನುವಂಥದ್ದು ಸಬ್ಜೆಕ್ಟ್. ಅರ್ಥ ಆಯ್ತಾ? ಸಬ್ಜೆಕ್ಟನ್ನು ಹುಡುಕುವುದು ಇನ್ನೊಂದು ರೀತಿ ಉಂಟು. ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ಜೇಸನ್ನ ಬಗ್ಗೆ ಅಲ್ವಾ? ಹಾಗಾಗಿ ಜೇಸನ್ ಅನ್ನುವಂಥದ್ದು ಸಬ್ಜೆಕ್ಟ್. ಇದನ್ನು ನಾನು ನಿಮಗೆ ಮುಂಚೆನೆ ಹೇಳ್ಕೊಟ್ಟಿದ್ದೇನೆ, ಸರಿ ಅಲ್ವಾ? ಸರಿ, Next, we are watching T V. ನಾವು ಟಿ ವಿ ನೋಡುತ್ತಿದ್ದೇವೆ. ಈ ವಾಕ್ಯದಲ್ಲಿರುವ ಕ್ರಿಯೆ ಯಾವುದು? ನೋಡುವಂಥದ್ದು ಅಲ್ವಾ? ನೋಡುವಂಥದ್ದು. ಈ ಕ್ರಿಯೆಯನ್ನು ಮಾಡ್ತಾ ಇರೋದು ಯಾರು? ಯಾರು ನೋಡ್ತಾ ಇದ್ದಾರೆ? ನಾವು ಅಲ್ವಾ? ಹಾಗಾಗಿ ವಿ, ನಾವು ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಯಾಕೆ? ಯಾಕಂದರೆ ಈ ವಾಕ್ಯದಲ್ಲಿ ಕ್ರಿಯೆಯನ್ನು ಮಾಡ್ತಾ ಇರುವಂಥವರು ನಾವು.
ಸರಿನಾ? ಸರಿ. Next, Rama, Sahana and Manju are having lunch. ಅಂದರೆ ರಾಮ, ಸಹನ ಮತ್ತು ಮಂಜು ಊಟ ಮಾಡುತ್ತಿದ್ದಾರೆ ಅಂತ ಹೇಳಿ. ಆಯಿತಾ? ಈ ವಾಕ್ಯದಲ್ಲಿರುವ ಕ್ರಿಯೆ ಯಾವುದು? ಮಾಡುವಂಥದ್ದು. ಮಾಡುವಂಥದ್ದು ಏನು ಮಾಡುವುದು? ಊಟ ಮಾಡುವುದು. ಮಾಡುವಂಥದ್ದು ಈ ವಾಕ್ಯದ ಕ್ರಿಯೆ. ಇದಕ್ಕೆ ನಾವು ಹ್ಯಾವಿಂಗ್ ಅಂತೇಳಿ ಹೇಳ್ತೇವೆ. ಊಟ ಎಲ್ಲ ಬಂದಾಗ ನಾವು ಹ್ಯಾವ್ ಅಂತೇಳಿ ಹೇಳ್ತೇವೆ. ಹ್ಯಾವ್ ಅಂದರೆ ಮಾಡು ಅಂತ ಅರ್ಥ. ಆಯಿತಾ? ಇದ್ರ ಬಗ್ಗೆ ಮುಂದೆ ಮಾತನಾಡೋಣ, ಈಗ ಬೇಡ. ಮಾಡುವಂಥದ್ದು. ಈ ಕ್ರಿಯೆಯನ್ನು ಮಾಡ್ತಾ ಇರೋದು ಯಾರು? ರಾಮ, ಸಹನ ಮತ್ತು ಮಂಜು ಅಲ್ವಾ? ಆದ್ದರಿಂದ ರಾಮ, ಸಹನ ಆ್ಯಂಡ್ ಮಂಜು ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಯಾಕಂದರೆ ಇವರು ಮೂರೂ ಜನ ಮಾಡ್ತಾ ಇದ್ದಾರೆ ಏನನ್ನು? ಊಟವನ್ನು. ಆಯಿತಾ? Next, my mother's name is Rashmi. ಅಂದರೆ ನನ್ನ ತಾಯಿಯ ಹೆಸರು ರಶ್ಮಿ ಅಂತ ಹೇಳಿ. ಈಗ ಇಲ್ಲಿ ಕ್ರಿಯೆ ಇಲ್ಲ, ಯಾವುದು ಕ್ರಿಯಾಪದ ಇಲ್ಲ. ಯಾವ ಕ್ರಿಯಾಪದವು ಇಲ್ಲದೇ ಇದ್ದಾಗ ಯಾವುದು ಕ್ರಿಯಾಪದ ಆಗ್ತದೆ? ಇದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೆ ಉದಾಹರಣೆ ಕೊಟ್ಟು ಅಲ್ವಾ, ರವಿಚಂದ್ರನ್ ಹಾಗೂ ವಿಷ್ಣುವರ್ಧನ್ನ ಚಿತ್ರ ತಗೊಂಡು. ಸೊ ಇಲ್ಲಿ ಈಸ್ ಅನ್ನುವಂಥದ್ದೇ ಕ್ರಿಯಾಪದ. ನನ್ನ ತಾಯಿಯ ಹೆಸರು ರಶ್ಮಿ ಆಗಿದೆ ಅಂತ ಅರ್ಥ ಈ ವಾಕ್ಯದ್ದು. ಆಗಿದೆ ಅನ್ನೋದನ್ನು ನಾವು ಹೇಳುವುದಿಲ್ಲ, ಆಗಿದೆ ಅಂದರೆ is. So ಇದೇ ಈ ವಾಕ್ಯದ ಕ್ರಿಯಾಪದ. ಆಯ್ತಾ? ಇಲ್ಲಿ ನೀವು ಯಾರು ಕ್ರಿಯೆಯನ್ನು ಮಾಡ್ತಾ ಇದ್ದಾರೆ ಅಂತ ಕೇಳಲಿಕ್ಕಾಗೋದಿಲ್ಲ. ಇಲ್ಲಿ ನೀವು ಯಾವ ರೀತಿ ಯೋಚನೆ ಮಾಡಬೇಕಂದ್ರೆ, ಈ ವಾಕ್ಯದಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ ಅಥವಾ ಯಾವುದರ ಬಗ್ಗೆ ಮಾತನಾಡ್ತಿದ್ದೇವೆ ಅಂತ ಹೇಳಿ. ಈ ವಾಕ್ಯದಲ್ಲಿ ನಾವು ನನ್ನ ತಾಯಿಯ ಹೆಸರಿನ ಬಗ್ಗೆ ಮಾತನಾಡ್ತಿದ್ದೇವೆ. ಹಾಗಾಗಿ my mother's name ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಸರಿನಾ? ಸರಿ, ಸಬ್ಜೆಕ್ಟ್ನ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಆಬ್ಜೆಕ್ಟಿಗೆ ಬರೋಣ. Sahana washed her car. Sahana ತನ್ನ ಕಾರನ್ನು ತೊಳೆದಳು ಅಂತುಂಟು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ತೊಳೆಯುವಂಥದ್ದು ಅಲ್ವಾ? ತೊಳೆಯುವಂಥದ್ದು ಕ್ರಿಯಾಪದ. ಈ ಕ್ರಿಯೆಯನ್ನು ಮಾಡ್ತಾ ಇರೋದು ಯಾರು? ಸಹನ. ಸಹನ ತೊಳೆದಳು ಅಲ್ವಾ? ಕ್ರಿಯೆಯನ್ನು ಮಾಡಿದವರು ಸಹನ. ಹಾಗಾಗಿ ಈ ವಾಕ್ಯದ ಸಬ್ಜೆಕ್ಟ್ ಸಹನ. ಈ ವಾಕ್ಯದ ಸಬ್ಜೆಕ್ಟ್ ಸಹನ. ಆಯ್ತಾ? ಈಗ ಸಹನ ವಾಶ್ಡ್ ಅಂದರೆ ಸಹನ ತೊಳೆದಳು.
ಈ ತೊಳೆಯುವಂತಹ ಕ್ರಿಯೆಯನ್ನು ಸ್ವೀಕರಿಸಿದ್ದು ಯಾರು ಅಥವಾ ಯಾವುದು? ಹರ್ ಕಾರ್, ಅಂದರೆ ತನ್ನ ಕಾರ್ ಅಥವಾ ಅವಳ ಕಾರ್. ಅರ್ಥ ಮಾಡ್ಕೊಳ್ಳಿ, ಸಹನ ತೊಳೆದಳು, ಆಯ್ತಾ? ತೊಳೆಯುವಂಥದ್ದು ಕ್ರಿಯೆ. ಈ ಕ್ರಿಯೆಯನ್ನು ಸ್ವೀಕರಿಸಿದ್ಯಾರು? ಅವಳ ಕಾರ್, ತನ್ನ ಕಾರ್, ಅವಳ ಕಾರ್ ಅಲ್ವಾ? ಹಾಗಾಗಿ ಹರ್ ಕಾರ್ ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್ ಆಬ್ಜೆಕ್ಟ್ ಆಯ್ತಾ? ಈಗ ಈ ರೀತಿ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆದರೆ ಇನ್ನೊಂದು ರೀತಿ ಅರ್ಥ ಮಾಡ್ಕೊಳ್ಬೋದು, ಅದನ್ನು ಹೇಳಿಕೊಡ್ತೇನೆ, ಆಯ್ತಾ? ಮೊದಲಿಗೆ ನೋಡಿ, ಸಹನಾ ವಾಶ್ಡ್ ಅಂತ ಉಂಟು, ಅಂದರೆ ಸಹನಾ ತೊಳೆದಳು ಅಂತ, ಆಯ್ತಾ? ಪುನಃ ಹೇಳ್ತಿದ್ದೇನೆ, ಈ ಇಂಗ್ಲಿಷ್ ವಾಕ್ಯವನ್ನು ರಚಿಸುವುದು ಹೇಗೆ ಇದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಳ್ಬೇಡಿ, ಇದನ್ನು ಮುಂದೆ ಕಲಿಯೋಣ, ಆಯ್ತಾ? ಸಹನಾ ವಾಶ್ಡ್ ಅಂತ ಉಂಟು, ಅಂದರೆ ಸಹನಾ ತೊಳೆದಳು ಅಂತ. ನೀವು ಒಂದು ಪ್ರಶ್ನೆ ಹಾಕಬೇಕು, ಏನನ್ನು ಅಥವಾ ಯಾರನ್ನು ಅಂತ, ಆಯ್ತಾ? ಸಹನಾ ತೊಳೆದಳು, ಏನನ್ನು ಅಥವಾ ಯಾರನ್ನು ಅಂತ ಒಂದು ಪ್ರಶ್ನೆ ಹಾಕಿ. ಹಾಕಿದಾಗ ಒಂದು ಉತ್ತರ ಸಿಗ್ತದಲ್ಲ, ಅದೇ ಆಬ್ಜೆಕ್ಟ್. ಈಗ ಅದನ್ನೇ ಮಾಡೋಣ ಇಲ್ಲಿ, ಆಯ್ತಾ? ಸಹನಾ ತೊಳೆದಳು, ಏನನ್ನು ತೊಳೆದಳು? ಅವಳ car, her car. So her car ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್. ನೀವು ಎರಡೇ ಪ್ರಶ್ನೆಯನ್ನು ಹಾಕಬೇಕು, ಏನನ್ನು ಅಥವಾ ಯಾರನ್ನು ಅಂಥೇಳಿ, ಆಯ್ತಾ? ನೀವು ಹೇಗೆ, ಯಾವಾಗ ಇಂಥ ಪ್ರಶ್ನೆಗಳನ್ನು ಹಾಕ್ಲಿಕ್ಕಿಲ್ಲ. ಎರಡೇ ಪ್ರಶ್ನೆ, ಏನನ್ನು ಯಾರನ್ನು, ಎರಡು ಪ್ರಶ್ನೆ ಹಾಕಬೇಕಷ್ಟೇ. ಈ ಎರಡರಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೆ ಉತ್ತರ ಸಿಕ್ಕಿದ್ರೆ ಅದೇ ಆಬ್ಜೆಕ್ಟ್ ಆಗಿರ್ತದೆ, ಆಯ್ತಾ? ಇನ್ನಷ್ಟು ಉದಾಹರಣೆಗಳನ್ನು ನೋಡೋಣ. ರಾಮ ಏಟ್ ಚಾಕ್ಲೇಟ್ ಅಂದರೆ ರಾಮ ಚಾಕ್ಲೇಟ್ ತಿಂದನು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ತಿನ್ನುವಂಥದ್ದು, ಆಯ್ತಾ? ಇದನ್ನು ಮಾಡಿದ್ಯಾರು? ರಾಮ. ರಾಮ ತಿಂದನು ಅಲ್ವಾ? ಹಾಗಾಗಿ ವಾಕ್ಯದ ಸಬ್ಜೆಕ್ಟ್ ರಾಮ. ಈ ತಿನ್ನುವಂತಹ ಕ್ರಿಯೆಯನ್ನು ಸ್ವೀಕರಿಸಿದ್ಯಾರು? ಚಾಕ್ಲೇಟ್. ಹಾಗಾಗಿ ಈ ವಾಕ್ಯದ ಆಬ್ಜೆಕ್ಟ್ ಚಾಕ್ಲೇಟ್, ಆಯ್ತಾ? ಇದು ಒಂದು ರೀತಿ. ಇನ್ನೊಂದು ರೀತಿ ನಿಮಗೆ ಅರ್ಥ ಮಾಡ್ಕೊಳ್ಬೇಕು ಅರ್ಥ ಮಾಡ್ಕೊಳ್ಬೇಕಂತಿದ್ರೆ ರಾಮ ಏಟ್ ಅಂದರೆ ರಾಮ ತಿಂದನು. ಈಗ ನೀವು ಒಂದು ಪ್ರಶ್ನೆ ಹಾಕಿ, ಯಾರನ್ನು ಯಾರನ್ನು ತಿಂದಿದ್ದು? ಯಾರನ್ನು ತಿನ್ನಲಿಲ್ಲ, ಆಯ್ತಾ? ನೆಕ್ಸ್ಟ್ ಪ್ರಶ್ನೆ ಹಾಕಿ, ಏನನ್ನು? ರಾಮ ತಿಂದನು, ಏನನ್ನು ತಿಂದನು? ಚಾಕ್ಲೇಟನ್ನು ತಿಂದನು. ಸೊ ಏನನ್ನು ಅಂತ ಪ್ರಶ್ನೆ ಮಾಡಿದಾಗ ನಿಮ್ಗೊಂದು ಉತ್ತರ ಸಿಕ್ತು ಅಲ್ವಾ, ಚಾಕ್ಲೇಟ್ ಅಂತ. ಆ ಚಾಕ್ಲೇಟ್ ಅನ್ನುವಂಥದ್ದೇ ವಾಕ್ಯದ ಆಬ್ಜೆಕ್ಟ್.
ಸರಿನಾ? ಇನ್ನೊಂದು ಉದಾಹರಣೆ ನೋಡೋಣ. My mother prepared food ಅಂದರೆ ನನ್ನ ತಾಯಿ ಆಹಾರವನ್ನು ತಯಾರಿಸಿದರು ಅಂತ. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ತಯಾರಿಸುವಂಥದ್ದು ಅಲ್ವಾ, ಕ್ರಿಯೆ. ಇದನ್ನು ಮಾಡುವವರು ಯಾರು ಅಥವಾ ಮಾಡಿದ್ಯಾರು? ನನ್ನ ತಾಯಿ. ಈ ಕ್ರಿಯೆಯನ್ನು ಮಾಡಿದ್ದು ನನ್ನ ತಾಯಿ. ಸೊ ನನ್ನ ತಾಯಿ, my mother ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಆಯ್ತಾ? ನೆಕ್ಸ್ಟ್ ಆಬ್ಜೆಕ್ಟ್ ಅನ್ನು ಹುಡುಕ್ಬೇಕು. ಹುಡುಕ್ಬೇಕಾದ್ರೆ ಎರಡು ರೀತಿಯಲ್ಲಿ ನೀವು ಹುಡುಕ್ಬೋದು. ಒಂದೇನಂದ್ರೆ, ಈ ಸಬ್ಜೆಕ್ಟ್ ಮಾಡಿದಂತಹ ಕ್ರಿಯೆಯನ್ನು ಸ್ವೀಕರಿಸಿದ್ಯಾರು? ಫುಡ್ ಅಲ್ವಾ? ತಾಯಿ ತಯಾರಿಸಿದ್ರು ಫುಡ್. ಸೊ ಫುಡ್ ಅನ್ನುವಂಥದ್ದು ಆಬ್ಜೆಕ್ಟ್. ಈ ರೀತಿ ನಿಮಗೆ ಕಷ್ಟ ಆದರೆ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ನನ್ನ ತಾಯಿ ತಯಾರಿಸಿದರು, ಯಾರನ್ನು? ಯಾರನ್ನು ಕೂಡ ತಯಾರಿಸಿದ್ದಲ್ಲ. ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ, ಏನನ್ನು? ಆಹಾರವನ್ನು. ಆಹಾರವನ್ನು ಅಂತ ಉಂಟಲ್ಲ, ಸೊ ಫುಡ್ ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್. ಸೊ ನಿಮಗೆ ಯಾರನ್ನು ಅಥವಾ ಏನನ್ನು ಅಂತ ಪ್ರಶ್ನೆ ಹಾಕಿದಾಗ ಒಂದಕ್ಕೆ ಉತ್ತರ ಸಿಗ್ತದಲ್ಲ, ಆ ಉತ್ತರವೇ ವಾಕ್ಯದ ಆಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ. Next, they brought vegetables. ಅವರು ತರಕಾರಿಗಳನ್ನು ತಂದರು. ವಾಕ್ಯದಲ್ಲಿರುವ ಕ್ರಿಯೆ ತರುವಂಥದ್ದು. ಇದನ್ನು ಮಾಡಿದ್ದು ಅವರು, ಅವರು ತಂದರು ಅಲ್ವಾ? ಆದ್ರಿಂದ ದೇ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಈ ತರುವಂತಹ ಕ್ರಿಯೆಯನ್ನು ಸ್ವೀಕರಿಸಿದ್ಯಾರು? ವೆಜಿಟೇಬಲ್ಸ್. ಹಾಗಾಗಿ ವೆಜಿಟೇಬಲ್ಸ್ ಅನ್ನುವಂಥದ್ದು ವಾಕ್ಯದ ಆಬ್ಜೆಕ್ಟ್. ಆಯ್ತಾ? ಈಗ ಈ ರೀತಿ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಇನ್ನೊಂದು ರೀತಿ ಅರ್ಥ ಮಾಡ್ಕೊಳ್ಳುವಂಥದ್ದು. They brought ಅಂದರೆ ಅವರು ತಂದರು. ಏನನ್ನು ತಂದರು ಅಥವಾ ಯಾರನ್ನು ತಂದರು? ಯಾರನ್ನು ತಂದರು? ಯಾರನ್ನು ಕೂಡ ತರಲಿಲ್ಲ. ಹಾಗಾದರೆ ಏನನ್ನು ತಂದಿದ್ದು? ವೆಜಿಟೇಬಲ್ಸ್, ತರಕಾರಿಗಳನ್ನು ತಂದರು. ಹಾಗಾಗಿ ತರಕಾರಿಗಳು ಈ ವಿ ಈ ವಾಕ್ಯದ ಆಬ್ಜೆಕ್ಟ್. ಅರ್ಥ ಆಯ್ತಾ? ಸೊ ಈ ರೀತಿ ನಾವು ಸಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಅನ್ನು ಹುಡುಕ್ತೇವೆ. ಒಂದು ನೆನ್ಪಿಟ್ಕೊಳ್ಳಿ, ಏನಂದ್ರೆ ಇಂಗ್ಲಿಷ್ ವಾಕ್ಯದಲ್ಲಿ ಮೊದಲು ಸಬ್ಜೆಕ್ಟ್ ಬರ್ತದೆ, ಆಮೇಲೆ ಕ್ರಿಯಾಪದ ಬರ್ತದೆ, ಆಮೇಲೆ ಆಬ್ಜೆಕ್ಟ್ ಬರ್ತದೆ. ಇದು ಇಂಗ್ಲಿಷ್ ವಾಕ್ಯದ ಸ್ಟ್ರಕ್ಚರ್. ಆಯ್ತಾ? Subject, verb, object, subject, verb, object, subject, verb, object. ಆಯ್ತಾ? ಕನ್ನಡದಲ್ಲಿ ಈ ರೀತಿ ಬರುವುದಿಲ್ಲ. ಕನ್ನಡದಲ್ಲಿ ಏನು ಬರ್ತದೆ ಅಂದರೆ ಸಬ್ಜೆಕ್ಟ್ ಬರ್ತದೆ, ಆಬ್ಜೆಕ್ಟ್ ಬರ್ತದೆ, ವರ್ಬ್ ಬರ್ತದೆ. ವರ್ಬ್ ಕೊನೆಯಲ್ಲಿ ಬರ್ತದೆ ಕನ್ನಡದಲ್ಲಿ. ಮೊದಲಿಗೆ ಸಬ್ಜೆಕ್ಟ್ ಬರ್ತದೆ, ಕೊನೆಯಲ್ಲಿ ವರ್ಬ್ ಬರ್ತದೆ ಕನ್ನಡದಲ್ಲಿ. ಅರ್ಥ ಆಯ್ತಾ? ಇಂಗ್ಲೀಷ್ನಲ್ಲಿ ಮೊದಲು ಸಬ್ಜೆಕ್ಟ್, ಆಮೇಲೆ ವರ್ಬ್, ಆಮೇಲೆ ಆಬ್ಜೆಕ್ಟ್.
ಸರಿ ಅಲ್ವಾ? ಸರಿ, ಇದನ್ನು ನಾನು ನಿಮಗೆ ಯಾಕೆ ಹೇಳ್ಕೊಟ್ಟೆ ಅಂದರೆ, ಇದನ್ನು ಹೇಳ್ಕೊಡ್ಲಿಕ್ಕೆ ಇದನ್ನು ಹೇಳಿಕೊಡ್ಲಿಕ್ಕೆ ನಾನು ನಿಮಗೆ ಸಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಅಂದರೆ ಏನು ಅನ್ನೋದನ್ನು ಹೇಳ್ಕೊಟ್ಟೆ. ಇಲ್ಲಿ ನಾನು ನಿಮಗೆ ಸಬ್ಜೆಕ್ಟ್ ಪ್ರೋನೌನ್ಸನ್ನು ಪಟ್ಟಿ ಮಾಡಿದ್ದೇನೆ. ಇಲ್ಲಿ ನಾನು ನಿಮಗೆ ಆಬ್ಜೆಕ್ಟ್ ಪ್ರೋನೌನ್ಸನ್ನು ಪಟ್ಟಿ ಮಾಡಿದ್ದೇನೆ. ಆಯಿತಾ? ಸಬ್ಜೆಕ್ಟ್ ಪ್ರೋನೌನ್ಸ್ ನೋಡಿ, I, you, he, she, it, we ಹಾಗೂ they. Object pronouns ನೋಡಿ, me, you, him, her, it, us, them. ಆಯಿತಾ? ಈಗ you, you, so subject pronoun you, object pronoun you, ಇಲ್ಲಿ ಏನು ಬದಲಾವಣೆ ಇಲ್ಲ. It, it, ಇಲ್ಲಿ ಕೂಡ ಏನು ಬದಲಾವಣೆ ಇಲ್ಲ. ಮತ್ತು ಎಲ್ಲ ಕಡೆ ಚೇಂಜ್ ಉಂಟು. ಐ ಇದ್ದದ್ದು ಮೀ, ಹಿ ಇದ್ದದ್ದು ಹಿಮ್, she ಇದ್ದದ್ದು ಹರ್, ವಿ ಇದ್ದದ್ದು ಅಸ್, they ಇರುವಂಥದ್ದು ದೆಮ್. ಆಯಿತಾ? ಇದನ್ನು ಹೇಗೆ ಬಳಕೆ ಮಾಡಬೇಕು ಅಂದರೆ, ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಇವುಗಳನ್ನು ಬಳಸಬೇಕು, ಆಬ್ಜೆಕ್ಟ್ನ ಜಾಗದಲ್ಲಿ ಇವುಗಳನ್ನು ಬಳಸಬೇಕು. ಅರ್ಥ ಮಾಡ್ಕೊಳ್ಳಿ, ಒಂದು ವಾಕ್ಯ ಇರ್ತದೆ, ವಾಕ್ಯದಲ್ಲಿ ಸಬ್ಜೆಕ್ಟ್ನ ಜಾಗದಲ್ಲಿ ಇವುಗಳನ್ನು ಬಳಸಬೇಕು, ಆಬ್ಜೆಕ್ಟ್ನ ಜಾಗದಲ್ಲಿ ಇವುಗಳನ್ನು ಬಳಸಬೇಕು. ಸಬ್ಜೆಕ್ಟ್ನ ಜಾಗದಲ್ಲಿ ನಾನು ಅಂತ ಬಂದರೆ ಅಲ್ಲಿ ಐ ಬಳಸಬೇಕು. ಅದೇ ಆಬ್ಜೆಕ್ಟ್ನ ಜಾಗದಲ್ಲಿ ನಾನು ಬಂದರೆ ಮೀ ಅನ್ನು ಬಳಸಬೇಕು. ಅರ್ಥ ಆಯ್ತಾ? ಹೀಗೆ ಹೀಗೆ ನಾವು ಬಳಸ್ತಾ ಹೋಗಬೇಕು. ಇದನ್ನು ನಾನು ನಿಮಗೆ ಪುನಃ ಉದಾಹರಣೆಗಳನ್ನು ಕೊಟ್ಟು ಹೇಳ್ಕೊಡ್ತೇನೆ, ಸರಿನಾ? ಮೊದಲ ವಾಕ್ಯ I hate him. ನೋಡಿ, ಈ ವಾಕ್ಯದ ಅರ್ಥ ನಾನು ಅವನನ್ನು ದ್ವೇಷಿಸುತ್ತೇನೆ ಅಂತ ಹೇಳಿ. ಇಲ್ಲಿ ಕನ್ನಡ ವಾಕ್ಯವನ್ನು ನೋಡಿ ಮೊದಲಿಗೆ, ನಾನು ಅವನನ್ನು ದ್ವೇಷಿಸುತ್ತೇನೆ ಅಂತ ಉಂಟು. ಇಲ್ಲಿ ದ್ವೇಷಿಸುವುದು ಕ್ರಿಯೆ ಅಲ್ವಾ? ಇದನ್ನು ಮಾಡುವುದು ಯಾರು? ನಾನು. ಹಾಗಾಗಿ ನಾನು ಅನ್ನುವಂಥದ್ದು ಸಬ್ಜೆಕ್ಟ್. ಅರ್ಥ ಆಯ್ತಾ? ನಾನು ಅನ್ನುವಂಥದ್ದು ಸಬ್ಜೆಕ್ಟ್ ಆದ್ರಿಂದ ನೀವು ಇದನ್ನೇ ಬಳಸಬೇಕು, ಇದನ್ನೇ ಬಳಸಬೇಕು ನಾನು ಅಂತ ಹೇಳಲಿಕ್ಕೆ. ಸೊ ಇಲ್ಲಿ ನಾನು ಬಂತು, ಐ. ಆಯ್ತಾ? ಐ. ದ್ವೇಷಿಸುವಂಥದ್ದು ಕ್ರಿಯೆ, ನಾನು ದ್ವೇಷಿಸುತ್ತೇನೆ. ಇನ್ನು ಆಬ್ಜೆಕ್ಟ್ ಹುಡುಕ್ಬೇಕು ಈ ವಾಕ್ಯದ್ದು. ನೀವು ಪ್ರಶ್ನೆ ಕೇಳಿ, ಯಾರನ್ನು ಅಥವಾ ಏನನ್ನು ಅಂತ. ಯಾರನ್ನು ಅಂತ ಕೇಳಿದಾಗ ಅವನನ್ನು ಅಂತ ಉತ್ತರ ಸಿಗ್ತದೆ ನಿಮಗೆ. ನಾನು ಅವನನ್ನು ದ್ವೇಷಿಸುತ್ತೇನೆ ಅಂತೇಳಿ ಅಲ್ವಾ? ಇಲ್ಲಿ ಅವನು ಅಂತ ಹೇಳಲಿಕ್ಕೆ ಇರುವಂತಹದ್ದು ಇಂಗ್ಲಿಷ್ನಲ್ಲಿ ಹಿ. ಹಿ ಅಂದರೆ ಅವನು ಅಲ್ವಾ? ಹಿ ಅಂದರೆ ಅವನು. ಆದರೆ ಈ ಅವನು ಅನ್ನುವಂಥದ್ದು ಆಬ್ಜೆಕ್ಟ್ನ ಜಾಗದಲ್ಲಿ ಬರ್ತಾ ಉಂಟು.
ನೋಡಿ, ನಾನು ದ್ವೇಷಿಸುತ್ತೇನೆ, ಕ್ರಿಯೆಯನ್ನು ಮಾಡ್ತಾ ಇರುವಂಥದ್ದು ನಾನು ಅಲ್ವಾ? ಸೊ ಸಬ್ಜೆಕ್ಟ್ ನಾನು, ಕ್ರಿಯೆಯನ್ನು ಸ್ವೀಕರಿಸುತ್ತಿರುವವರು ಅವನು, ಅಥವಾ ನಾನು ಅವನನ್ನು ದ್ವೇಷಿಸುತ್ತಿದ್ದೇನೆ, ದ್ವೇಷಿಸುತ್ತೇನೆ ಅಲ್ವಾ? ಸೊ ಅವನು ಅನ್ನುವಂಥದ್ದು ಆಬ್ಜೆಕ್ಟ್ ಆದ್ರಿಂದ ನಾವು ಹಿ ಪದದ ಇನ್ನೊಂದು ರೂಪವಾದ ಹಿಮ್ಮನ್ನು ಬಳಸಬೇಕು. ಹಿಮ್ಮನ್ನು ಬಳಸಿದ್ದೇವೆ. I hate him. I ಅಂದರೆ ನಾನು, ಹೇಟ್ ಅಂದರೆ ದ್ವೇಷಿಸುತ್ತೇನೆ, ಹಿಮ್ ಅಂದರೆ ಅವನನ್ನು ಅಂತ. ಇದು ಸಬ್ಜೆಕ್ಟ್ ಪ್ರೋನೌನ್, ಇದು ಆಬ್ಜೆಕ್ಟ್ ಪ್ರೋನೌನ್. ಅರ್ಥ ಆಯ್ತಾ? ಸಬ್ಜೆಕ್ಟ್ನ ಜಾಗದಲ್ಲಿ ಬರುದಿದ್ರೆ ಇವುಗಳಲ್ಲಿ ಒಂದು ಬರಬೇಕು, ಆಬ್ಜೆಕ್ಟ್ನ ಜಾಗದಲ್ಲಿ ಬರುದಿದ್ರೆ ಇವುಗಳಲ್ಲಿ ಒಂದು ಬರಬೇಕು. ಇನ್ನೊಂದು ಉದಾಹರಣೆ ಕೊಡ್ತೇನೆ. This car hit them ಅಂದರೆ ಈ ಕಾರು ಅವರಿಗೆ ಅಪ್ಪಳಿಸಿತು ಅಂತ. ಆಯ್ತಾ? ಕನ್ನಡ ವಾಕ್ಯವನ್ನು ನೋಡಿ, ಕ್ರಿಯೆ ಯಾವುದು ನೋಡಿ, ಅಪ್ಪಳಿಸುವಂಥದ್ದು ಅಲ್ವಾ? ಯಾರು ಅಪ್ಪಳಿಸಿದ್ದು? ಈ ಕಾರು. ಆದ್ರಿಂದ ಈ ಕಾರು ಅನ್ನುವಂಥದ್ದು ಸಬ್ಜೆಕ್ಟ್, this car. ಆಯ್ತಾ? ಈ ಕಾರು ಅಪ್ಪಳಿಸಿತು. ಯಾವುದನ್ನು ಅಪ್ಪಳಿಸಿತು ಅಥವಾ ಯಾರನ್ನು ಅಪ್ಪಳಿಸಿತು? ಅವರನ್ನು ಅಲ್ವಾ? ಅವರನ್ನು ಅಪ್ಪಳಿಸಿತು, ಅವರಿಗೆ ಅಪ್ಪಳಿಸಿತು ಅಲ್ವಾ? ಸೊ ಈ ಅಪ್ಪಳಿಸುವಂತಹ ಕ್ರಿಯೆಯನ್ನು ಸ್ವೀಕರಿಸಿದ್ದು ಅವರು. ಆದ್ರಿಂದ ನಾವು ಆಬ್ಜೆಕ್ಟ್ನ ಜಾಗದಲ್ಲಿ ಅವರು ಅಂತ ಹೇಳಲಿಕ್ಕೆ ದೇ ಅನ್ನು ಬಳಸಬಾರ್ದು, ದೆಮ್ ಅನ್ನು ಬಳಸಬೇಕು. This car ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್, ಸಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ, ಇದು ಸಬ್ಜೆಕ್ಟ್. ಹಿಟ್ they ಅಂತ ಹೇಳಬಾರ್ದು, ದೇ ಅಂದರೆ ಅವರು, ದೇ ಅಂತ ಹೇಳಬಾರ್ದು, ದೆಮ್ ಅಂತ ಹೇಳಬೇಕು. ಯಾಕಂದರೆ ದೆಮ್ ಅನ್ನುವಂಥದ್ದು ಆಬ್ಜೆಕ್ಟ್ ಪ್ರೋನೌನ್, ಆಬ್ಜೆಕ್ಟ್ನ ಜಾಗದಲ್ಲಿ ನಾವು ಬಳಸ್ತಾ ಇದ್ದೇವೆ, ಹಾಗಾಗಿ ದೆಮ್ ಅನ್ನು ಬಳಸಬೇಕು. ಅರ್ಥ ಆಯ್ತಾ? ಸರಿ, ಇನ್ನೊಂದು ಉದಾಹರಣೆ. He likes you ಅಂದರೆ ಅವನು ನಿನ್ನನ್ನು ಇಷ್ಟಪಡುತ್ತಾನೆ ಅಂತ ಹೇಳಿ. ಇಷ್ಟಪಡುವಂಥದ್ದು ವಾಕ್ಯದ ಕ್ರಿಯೆ. ಇದನ್ನು ಮಾಡುವವನು ಅವನು, ಅವನು ಮಾಡುತ್ತಾ ಇರುವುದರಿಂದ ಅವನು ಸಬ್ಜೆಕ್ಟ್. ಅವನು ಸಬ್ಜೆಕ್ಟ್ ಆದ್ರಿಂದ ಸಬ್ಜೆಕ್ಟ್ ಪ್ರೋನೌನ್ ಅನ್ನು ಬಳಸಬೇಕು. ಹಿ ಬಳಸಿದ್ದೇವೆ. ಅವನು ಇಷ್ಟಪಡುತ್ತಾನೆ ಯಾವುದನ್ನು ಅಥವಾ ಯಾರನ್ನು? ನಿನ್ನನ್ನು. ನೀನು, ನೀನು ಅಂತ ಹೇಳಲಿಕ್ಕಿರುವಂತಹ ಪದ ಯು. ಆದರೆ ಈ ನೀನು ಅನ್ನುವಂಥದ್ದು ವಾಕ್ಯದ ಆಬ್ಜೆಕ್ಟ್, ಹಾಗಾಗಿ ನಾವು ಆಬ್ಜೆಕ್ಟ್ ಪ್ರೋನೌನನ್ನೇ ಬಳಸಬೇಕು. ಆದರೆ ಇಲ್ಲಿ ಸಬ್ಜೆಕ್ಟ್ ಪ್ರೋನೌನ್ ಹಾಗೂ ಆಬ್ಜೆಕ್ಟ್ ಪ್ರೋನೌನ್ ಎರಡೂ ಒಂದೇ. ಆದ್ದರಿಂದ ಆಬ್ಜೆಕ್ಟ್ ಪ್ರೋನೌನ್ you ಅನ್ನು ಇಲ್ಲಿ ಬಳಸಿದ್ದೇವೆ, ಅದು ಇದರ ಹಾಗೆ ಇರ್ತದೆ.
ಅರ್ಥ ಆಯ್ತಾ? ಇಲ್ಲಿ ಯು ಅಂದ ತಕ್ಷಣ ನಾವು ಇದು ಬಳಸಿದಂತ ತಿಳ್ಕೊಳ್ಬೇಡಿ, ನಾವು ಇದನ್ನು ಬಳಸಿದ್ದಲ್ಲ, ನಾವು ಇದನ್ನೇ ಬಳಸಿದ್ದು. ಆದರೆ ಇದು ಮತ್ತು ಇದು ಒಂದೇ, ಹಾಗಾಗಿ ನಮಗೆ ಈ ರೀತಿ ಅನಿಸ್ತಾ ಉಂಟಷ್ಟೆ. ಇಲ್ಲಿ ಬಳಸಿದ್ ನಾವು ಆಬ್ಜೆಕ್ಟ್ ಪ್ರೋನೌನೇ. ಅರ್ಥ ಆಯ್ತಾ? ಸರಿ, ಇನ್ನೊಂದು ಉದಾಹರಣೆ. She slapped me ಅಂದರೆ ಅವಳು ನನಗೆ ಕಪಾಳ ಮೋಕ್ಷ ಮಾಡಿದಳು ಅಥವಾ ಅವಳು ನನ್ನ ಕೆನ್ನೆಗೆ ಹೊಡೆದಳು, ಈ ರೀತಿ. ಆಯ್ತಾ? ಈ ವಾಕ್ಯದಲ್ಲಿ ಇರುವಂಥ ಕ್ರಿಯೆ ಕಪಾಳ ಮೋಕ್ಷ ಮಾಡುವಂಥದ್ದು. ಇದನ್ನು ಮಾಡಿದ್ದು ಅವಳು, ಅದರಿಂದ ಅವಳು ಸಬ್ಜೆಕ್ಟ್. ಅವಳು ಸಬ್ಜೆಕ್ಟ್ ಆದ್ರಿಂದ ನಾವು ಸಬ್ಜೆಕ್ಟ್ ಪ್ರೋನೌನನ್ನೇ ಬಳಸಬೇಕು. ಶಿ ಅಂತ ಉಂಟು, ಶಿ ಆಯ್ತಾ ವಾಕ್ಯದ ಸಬ್ಜೆಕ್ಟ್. ಕಪಾಳ ಮೋಕ್ಷವನ್ನು ಸ್ವೀಕರಿಸಿದ್ಯಾರು? ನಾನು. ಅಥವಾ ಇನ್ನೊಂದು ರೀತಿ ಕೇಳೋದಿದ್ರೆ, ಅವಳು ಕಪಾಳ ಮೋಕ್ಷ ಮಾಡಿದಳು, ಯಾರನ್ನು ಅಥವಾ ಯಾವುದನ್ನು? ನನ್ನನ್ನು, ನನಗೆ, ನನಗೆ ಕಪಾಳ ಮೋಕ್ಷ ಮಾಡಿದ್ದು ಅಲ್ವಾ? ಹಾಗಾಗಿ ನಾನು ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್. ಆದರೆ ನಾನು ಅಂತ ಹೇಳಲಿಕ್ಕಿರುವಂತಹ ಪದ ಐ ಅನ್ನು ಬಳಸಲಿಕ್ಕಿಲ್ಲ, ಮೀ ಅನ್ನು ಬಳಸಬೇಕು. ಯಾಕಂದರೆ ಮೀ ಅನ್ನುವಂಥದ್ದು ಆಬ್ಜೆಕ್ಟ್ ಪ್ರೋನೌನ್. ಆಬ್ಜೆಕ್ಟ್ನ ಜಾಗದಲ್ಲಿ ನಾನು ಅಂತ ಬರ್ತಾ ಇರುವುದರಿಂದ ನೀವು ಮೀ ಅನ್ನು ಬಳಸಬೇಕು. She slapped me ಅಂದರೆ ಅವಳು ನನಗೆ ಕಪಾಳ ಮೋಕ್ಷ ಮಾಡಿದಳು. ಶಿ ಅನ್ನುವಂಥದ್ದು ಸಬ್ಜೆಕ್ಟ್, ಮೀ ಅನ್ನುವಂಥದ್ದು ಆಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ, ಈಗ ನಿಮಗೆ ನಾನು ಹೇಳ್ಕೊಟ್ಟಿದ್ದೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ಈ ಎಕ್ಸಸೈಸ್ ಕೊಡ್ತಾ ಇದ್ದೇನೆ. ನೀವು ಈ ವಾಕ್ಯದಲ್ಲಿ ಇರುವಂತಹ ಸಬ್ಜೆಕ್ಟ್ ಯಾವುದು, ಆಬ್ಜೆಕ್ಟ್ ಯಾವುದು ಅಂತ ಹುಡುಕಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ಅರ್ಥ ಆಯ್ತಾ? ಅದನ್ನು ನಾನು ನೋಡ್ತೇನೆ.